ಹಾಯ್ ಫ್ರೆಂಡ್ಸ್, ಇವತ್ತು ಗಂಗಾ ನದಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ. ಭಾರತದ ರಾಷ್ಟ್ರೀಯ ನದಿ ಯಾವುದು? ಭಾರತದ ರಾಷ್ಟ್ರೀಯ ನದಿ ಗಂಗಾ ನದಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಭಾರತದ ಉದ್ದವಾದ ನದಿ ಯಾವುದು? ಭಾರತದ ಉದ್ದವಾದ ನದಿ ಗಂಗಾ ನದಿ. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಗಂಗಾ ನದಿಯ ಡಾಲ್ಫಿನ್ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿಯಾಗಿದೆ. ಗಂಗಾ ನದಿಯು ಎಲ್ಲಿ ಉಗಮವಾಗುತ್ತದೆ? ಉತ್ತರಾಖಂಡ ರಾಜ್ಯದಲ್ಲಿನ ಹಿಮಾಲಯದ ಗಂಗೋತ್ರಿ ಎಂಬಲ್ಲಿ ಉಗಮವಾಗುತ್ತದೆ. ಗಂಗಾ ನದಿಯನ್ನು ಅದರ ಉಗಮ ಸ್ಥಾನದಲ್ಲಿ ಏನೆಂದು ಕರೆಯುತ್ತಾರೆ? ಗಂಗಾ ನದಿಯನ್ನು ಅದರ ಉಗಮ ಸ್ಥಾನದಲ್ಲಿ ಭಗೀರಥಿ ಎಂದು ಕರೆಯುತ್ತಾರೆ. ಯಾವ ಎರಡು ನದಿಗಳು ಸೇರಿದಾಗ ಗಂಗಾ ನದಿ ಎಂದು ಕರೆಯಲಾಗುತ್ತದೆ? ಭಗೀರಥಿ ಮತ್ತು ಅಲಕಾನಂದ ನದಿಗಳು ಸೇರಿದಾಗ ಅದನ್ನು ಗಂಗಾ ನದಿ ಎಂದು ಕರೆಯಲಾಗುತ್ತದೆ. ಭಗೀರಥಿ ಮತ್ತು ಅಲಕಾನಂದ ನದಿಗಳು ಎಲ್ಲಿ ಸಂಗಮವಾಗುತ್ತವೆ? ದೇವಪ್ರಯಾಗದಲ್ಲಿ ಈ ಎರಡು ನದಿಗಳು ಸಂಗಮವಾಗಿ ಗಂಗಾ ನದಿಯಾಗಿ ಹರಿಯುತ್ತದೆ. ಗಂಗಾ ನದಿಯು ಯಾವ ಎರಡು ದೇಶಗಳಿಗೆ ಸಂಬಂಧಿಸಿದೆ? ಭಾರತ ಮತ್ತು ಬಾಂಗ್ಲಾದೇಶಗಳಿಗೆ ಸಂಬಂಧಿಸಿದೆ. ಗಂಗಾ ನದಿ ಹರಿಯುವ ರಾಜ್ಯಗಳು ಯಾವುವು? ಉತ್ತರಾಖಂಡ, ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳ. ಗಂಗಾ ನದಿಯನ್ನು ಪಶ್ಚಿಮ ಬಂಗಾಳದಲ್ಲಿ ಏನೆಂದು ಕರೆಯುತ್ತಾರೆ? ಗಂಗಾ ನದಿಯನ್ನು ಪಶ್ಚಿಮ ಬಂಗಾಳದಲ್ಲಿ ಹೂಗ್ಲಿ ಎಂದು ಕರೆಯುತ್ತಾರೆ. ಗಂಗಾ ನದಿಯು ಬಾಂಗ್ಲಾದೇಶವನ್ನು ಪ್ರವೇಶಿಸಿದಾಗ ಅದರ ಹೆಸರೇನು? ಗಂಗಾ ನದಿ ಬಾಂಗ್ಲಾದೇಶವನ್ನು ಪ್ರವೇಶಿಸಿದಾಗ ಅದನ್ನು ಪದ್ಮ ಎಂದು ಕರೆಯುತ್ತಾರೆ. ಬ್ರಹ್ಮಪುತ್ರ ನದಿಯು ಗಂಗಾ ನದಿಯನ್ನು ಎಲ್ಲಿ ಸೇರುತ್ತದೆ? ಬಾಂಗ್ಲಾದೇಶದ ಚಾಂದ್ಪುರ್ ಬಳಿ ಸೇರುತ್ತದೆ. ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳ ಸಂಗಮವನ್ನು ಏನೆಂದು ಕರೆಯುತ್ತಾರೆ? ಮೇಘನಾ ಎಂದು ಕರೆಯುತ್ತಾರೆ. ಗಂಗಾ ಬ್ರಹ್ಮಪುತ್ರ ನದಿಗಳ ಸಂಗಮವನ್ನು ಮೇಘನಾ ಎಂದು ಕರೆಯುತ್ತಾರೆ. ಗಂಗಾ ನದಿ ಯಾವ ಸಾಗರವನ್ನು ಸೇರುತ್ತದೆ? ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಗಂಗಾ ನದಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಗಂಗಾ ನದಿಯ ಒಟ್ಟು ಉದ್ದವೆಷ್ಟು? ಎರಡು ಸಾವಿರದ ಐನೂರ ಇಪ್ಪತ್ತೈದು ಕಿಲೋಮೀಟರ್ ಉದ್ದ ಹರಿಯುತ್ತದೆ. ಗಂಗಾ ನದಿಯ ಸರಾಸರಿ ಆಳವೆಷ್ಟು? ಗಂಗಾ ನದಿಯ ಸರಾಸರಿ ಆಳ ಹದಿನಾರು ಮೀಟರ್ಗಳು. ಗಂಗಾ ನದಿಯನ್ನು ಭಾರತದ ರಾಷ್ಟ್ರೀಯ ನದಿ ಎಂದು ಯಾವಾಗ ಘೋಷಿಸಲಾಯಿತು? ಗಂಗಾ ನದಿಯನ್ನು ಭಾರತದ ರಾಷ್ಟ್ರೀಯ ನದಿ ಎಂದು ಎರಡು ಸಾವಿರದ ಎಂಟರಲ್ಲಿ ಘೋಷಿಸಲಾಯಿತು.
ಗಂಗಾ ನದಿಯ ಶುದ್ಧತೆಗಾಗಿ ಹೋರಾಡಿದ ಪ್ರಮುಖ ವ್ಯಕ್ತಿ ಯಾರು? ಸ್ವಾಮಿ ನಿಗಮಾನಂದ ಸರಸ್ವತಿಯವರು ಹೋರಾಡಿದರು. ಗಂಗಾ ನದಿಯ ಮಾಲಿನ್ಯವನ್ನು ಕಡಿಮೆ ಮಾಡಲು ಯಾವ ಯೋಜನೆಯನ್ನು ಕೈಗೊಳ್ಳಲಾಯಿತು? ನಮಾಮಿ ಗಂಗಾ ಯೋಜನೆಯನ್ನು ಕೈಗೊಳ್ಳಲಾಯಿತು. ಗಂಗಾ ನದಿಯ ಬಲದಂಡೆಯ ಉಪನದಿಗಳು ಯಾವುವು? ಯಮುನಾ ಮತ್ತು ಕೋಸಿ ನದಿಗಳು ಗಂಗಾ ನದಿಯ ಬಲದಂಡೆಯ ಉಪನದಿಗಳಾಗಿವೆ. ಗಂಗಾ ನದಿಯ ಎಡದಂಡೆಯ ಉಪನದಿಗಳು ಯಾವುವು? ರಾಮಗಂಗಾ, ಗೋಮತಿ, ಘಾಗ್ರಾ, ಗಂಡಕಿ, ಮಹಾಕಾಳಿ, ಕೋಸಿ ಇವು ಎಡದಂಡೆ ಉಪನದಿಗಳು. ಬಿಹಾರದ ಕಣ್ಣೀರಿನ ನದಿ ಯಾವುದು? ಕೋಸಿ ನದಿಯು ಬಿಹಾರದ ಕಣ್ಣೀರಿನ ನದಿಯಾಗಿದೆ. ಕೋಸಿ ನದಿಯನ್ನು ನೇಪಾಳದಲ್ಲಿ ಏನೆಂದು ಕರೆಯುತ್ತಾರೆ? ಕೋಸಿ ನದಿಯನ್ನು ನೇಪಾಳದಲ್ಲಿ ಅರುಣ ನದಿ ಎನ್ನುವರು. ಮಹಾಕಾಳಿ ನದಿಯನ್ನು ಭಾರತದಲ್ಲಿ ಏನೆಂದು ಕರೆಯುವರು? ಭಾರತದಲ್ಲಿ ಮಹಾಕಾಳಿ ನದಿಯನ್ನು ಶಾರದಾ ನದಿ ಎಂದು ಕರೆಯುತ್ತಾರೆ. ಇದನ್ನು ನೇಪಾಳದಲ್ಲಿ ಮಹಾಕಾಳಿ ಎಂದು, ಉತ್ತರಾಖಂಡದಲ್ಲಿ ಕಾಳಿ ಗಂಗಾ ಎಂದು ಸಹ ಕರೆಯುತ್ತಾರೆ. ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಯಾವುದು? ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಯಮುನಾ ನದಿ. ಯಮುನಾ ನದಿಯು ಗಂಗಾ ನದಿಯನ್ನು ಎಲ್ಲಿ ಸೇರುತ್ತದೆ? ಯಮುನಾ ನದಿಯು ಗಂಗಾ ನದಿಯನ್ನು ಅಲಹಾಬಾದ್ ಪ್ರಯಾಗ್ರಾಜ್ನಲ್ಲಿ ಸೇರು ಸೇರುತ್ತದೆ. ಅಲಹಾಬಾದ್ ಅಥವಾ ಪ್ರಯಾಗ್ರಾಜ್ನಲ್ಲಿ ಸೇರುತ್ತದೆ. ಯಮುನಾ ನದಿಯ ದೊಡ್ಡ ಉಪನದಿ ಯಾವುದು? ಗಂಗಾ ನದಿಯ ಉಪನದಿಯಾದ ಯಮುನಾ ನದಿಯ ಉಪನದಿ ಚಂಬಲ್ ನದಿ ಅತಿ ದೊಡ್ಡ ಉಪನದಿ. ಬೆಟ್ವಾ ನದಿ ಗಂಗಾ ನದಿಯನ್ನು ಎಲ್ಲಿ ಸೇರುತ್ತದೆ? ಹಮೀರ್ಪುರದಲ್ಲಿ ಯಮುನಾ ನದಿಯ ಮೂಲಕ ಗಂಗಾ ನದಿಯನ್ನು ಸೇರುತ್ತದೆ. ಗಂಗಾ ನದಿಯ ಪ್ರಮುಖ ಅಣೆಕಟ್ಟುಗಳು ಯಾವುವು? ಫರಕ್ಕಾ ಅಣೆಕಟ್ಟು ಪಶ್ಚಿಮ ಬಂಗಾಳದ ಬಳಿ ಇದೆ ಮತ್ತು ಉತ್ತರಾಖಂಡದಲ್ಲಿ ತೆಹರಿ ಅಣೆಕಟ್ಟು. ಭಾರತದ ಅತಿ ಎತ್ತರವಾದ ಅಣೆಕಟ್ಟು ಯಾವುದು? ತೆಹ್ರಿ ಅಣೆಕಟ್ಟು. ಇಷ್ಟು ಗಂಗಾ ನದಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.